ಸೂರ್ಣ, ಯಾಕೆ ನೆನಪದಿಲ್ಲ? ರಾತ್ರಿಯಾಗಿಂದ ಚಾತ ತಂದು ಕೊಡೋದು ಗೊತ್ತಾಕದಿಲ್ಲ ನಿನಗ? ರಾತ್ರಿ ಗಾಂವ್ ಆದಂಗ ಕಾಣಿಲ್ಲ ನಿನಗ. ಬಾ ಅಂದೇನು ಮತ್ತ ಒಳಗೆ ಎಲ್ಲಿ ಬೈಷ ಮೆತ್ಗೆ ಆಗಿ ರಾತ್ರಿ.
ಹ್ಞೂ ರೀ, ಮತ್ತ ಮೈಕೈ ಎಲ್ಲಾ ಬ್ಯಾನ್ ಆಗತಾವ್ರಿ. ನೀವಿದ್ರ ರಾತ್ರಿ ಬೆಳತನ ಗುಮ್ಮಿರಿ, ಮನಸ್ ಬಂದಾಗ ಗುಮ್ತಿರಿಪ್ಪ.
ಈಗ ಗೊತ್ತಾಯ್ತಿಲ್ಲ ಅಂದ. ನಾ ಹೇಳೋ ಮಾತು ಕೇಳಿದ್ರ ನಾ ಯಾಕೆ ನಿನಗ್ ಗುಮ್ತಿದ್ದೀನಿ?
ಆಯ್ತ್ ಹೇಳ್ರಿ, ಊಟಕ್ಕೆ ಏನ್ ಮಾಡ್ಲಿ ಹೇಳ್ರಿ?
ಚಕೋಲಿ ಚಪಾತಿ ಮಾಡಿ ಹಿಡಿ. ಚಾ ಇದು ಆರ್ಯದ ಮನ್ಯಾಗ ಒಳಗ ಒಯ್ದಿಡು.
ಚಾ ಯಾಕೆ ಕುಡಿಲಿಲ್ರಿ ಮತ್ತ?
ಬ್ಯಾಡ ಬ್ಯಾಡ, ಹೋಯ್.
ಚಕೋಲಿ ಮಾಡ್ರಿ.
ಹಾ, ಹೋಗು. ಏ ಸೋರ್ನ, ಹೊರಗ್ ಬಾಯ್ಲಿ. ನಾವ್ ಹೊಲಕ್ ಹೋಗಿ ಬರೋತನ ಮನ್ಯಾಗ ಇರೋರಿ. ಒಂದೇ ಹೊರಗ್ ಕಾಣ್ದಿದ್ರ ಮತ್ತ ಹೊಳ್ಳಿ ಬಂದು ಗುಮ್ಮತಿ ನೋಡ್ ನಿನಗ್. ನಾ ಸ್ವಲ್ಪ ಹೋಗಿ ಕಿಶಿಂದ ಆಳ್ಗಳು ನೋಡ್ಕೊಂಡ್ ಬರ್ತೀನಿ ಏನ?
ಅಯ್ಯ, ನಾ ಯಾಕ್ ಹೊರಗ್ ಬರ್ಲ್ರಿ? ಹೊರಗ್ ನಿಂತಿದ್ ನೋಡ್ ನೀವ್ ಗುಮ್ತಿರದ್ ನನಗೇನ್ ಗೊತ್ತಿಲ್ಲ ಏನ್ರಿ? ಒಳಗೆ ಇರ್ತೀನಿ ನೋಡ್ರಿ ಕೆಲ್ಸ ಮಾಡ್ಕೋತ.
ಹಾ ಹಾ, ಅಷ್ಟೇ. ಅಂಜಿಕೆ ಇರ್ಲಿ ಒಂದ್ ಸ್ವಲ್ಪ ನಂದ್ ನಿನಗ. ಹೋಗ್ ಒಳಗ್ ಹೋಗ. ನಾವು ನೋಡ ಒಯ್ದ ಆಳುಗಳು ಇವತ್ತೇನ್ ಬಂದಾವೇನ್ ಇಲ್ಲ ತಿನ್ನ ಹೊಲಕ್ಕ. ಸ್ವಲ್ಪ ಹೊಲಕ್ ಹೋಗಿ ನೋಡ್ಕೊಂಡಿ ಬರ್ತೀನಿ ನಾ. ಅಲ್ಲ, ಅವನು ಮಕ್ಕಳಿಬ್ರು ಹೊರಗೆ ಎಮ್ಮಿ ಕಟ್ಟಿ ಕಸಿಂದ ಏನ್ ಮಾಡತ್ತಾರ? ಇನ್ನ ಕೆಲ್ಸಕ್ಕೆ ಟೈಮ್ ರೇ ಆಗ್ಯದ ಇಲ್ಲಿ ಅವನಿಗೆ. ಏ ಗಂಗ್ಯಾ, ಏ ಗಂಗ್ಯಾ, ನಮ್ಮಂಗ ಇವ್ರು ಏನ್ ಗುದ್ದಾಡಕತ್ತಾರ ಏನ್? ಏ ಗಂಗ್ಯಾ, ಅವ್ನು ಇವತ್ತು ಏನ್ ಯಾಕಾಗಲ್ಲಕ್ಕ ಅವ್ನ್ ಬಿಡಂಗಿಲ್ಲ ಇವತ್ತು ನಾ. ಗಂಗ್ಯಾ, ಏ ಗಂಗ್ಯಾ, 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 ಏ ಗಂಗ್ಯಾ, ಏ ಬಾಗಲ ತೆಗಿಯೋಲಿ, ಏನೋ ಸೌಂಡ್ ಕೇಳ್ಸತೈತ್ಲೆ.
ಹೊರಗ ಗೌಡ ಬಂದಾನ, ಕೆಲ್ಸ ಹೋಗಂಗಿಲ್ಲ ಏನ್ ಇತ್ನಿ?
ಹಾ, ಹುಚ್ಚಿದೆ, ಶಾಣೆ ಇದೆ, ಸುಮ್ಮ ಮಕ್ಕೋ ಬಾ.
ಅಯ್ಯ, ನಾ ಯಾಕೆ ಮಕ್ಕೊಳ್ಳಿ? ಒಂದರ ವರಸ್ ಆಯ್ತು, ಅವ್ರ ನನ್ನ ಇಟ್ಕೊಂಡಾರ. ಅವತ್ತು ಕುಡಿದು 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 ತಿರ್ಗಾಡ್ತಿದಿಲ್ಲ ನೀ.
ಅಲ್ಲ, ನಾ ಕುಡ್ತಿರ್ಗಲ್ಲ ಅನ್ನಕ ನೀ ಏನ್ ಮಾಡ್ತಿದ್ದಿ? ನಿನಗ್ ಗೊತ್ತಾಗಲ್ಲ? ಇಬ್ರು ಕೂಡ ಬಂದಿ ಕೆಲ್ಸಕ್ಕ?
ಬಂದೇವಿ.
ಹಾ, ಮತ್ತೆ ಯಾಕೆ ಕರಿತಾನ? ಮಳೆ ಆಗ್ಯದಿಲ್ಲ?
ಮಳೆ ಆದ್ರೆ ಏನಾಯ್ತು? ಮೊದಲ್ ಹಸಿದ್ದ ಕೆಲಸ ಮಾಡಿಲ್ಲ ನೀ?
ಏನ್ ಹುಚ್ಚಿದಿ ನೀ? ಹಸಿ ಇದ್ದಾಗ ಕೆಲಸ ಮಾಡೀನಿ, ಬ್ಯಾಸ್ಗಿತ್ತು, ಕಾಲಾಗ ತಂಪಿರ್ತಿತ್ತು. ಈಗ ಮ್ಯಾಗೂ ತಂಪ ತೆಳಗೂ ತಂಪ ಅಂದ್ರೆ ಕೆಲಸ ಹೆಂಗ್ ಮಾಡ್ಬೇಕು ನೋಡು. ನಾನು ಸಟ್ ಬರ್ದ ಆಗುದಿಲ್ಲ. ಹೇಳ ನೀ ಹೇಳೋದು ಹೊಟ್ಟೆ ಬರ್ದಿಲ್ಲ ನೋಡ. ಬೇಕಾದ್ರೆ ನೀ ಹೋಗು, ಮಾಡು, ನಾ ಮಕ್ಕೊಳವನು. ನೀನು ಮಕ್ಕೋತಿದ್ರೆ ಮಕ್ಕೋ, ಇಲ್ಲ ಹೋಗು.
ಏ ಗಂಗ್ಯಾ, ಏ
ನಮಸ್ಕಾರ ರೀ ಸಾವ್ಕಾರ.
ನಿನ್ ನಮಸ್ಕಾರ ಬೆಂಕಿ ಹಚ್ಚೋ, ನೀನ್ ಏನ್ ಚೆಲ್ಲಾಳ?
ಏ ಹಸಿ ಆಗ್ಯದ, ಹೊಟ್ಟೆ ಬರಲ್ರಿ ನಾವು.
ಏ
ಬೆಳಗಾನ ಮಳೆ ಆಗ್ಯದ್ರಿ.
ಬೆಳಗಾವಿ ಮಳಿ ಆಗ್ಯದ?
ಹಾ.
ಹೆಂಗ?
ಏ ನೀವು ಹೊಲಕ್ಕೆ ಹೋಗಿರಿ ನೀವು?
ಅಲ್ಲೂ ನಾ ಮನ್ಯಾಗ ಮನ್ಕೊಂಡ್ ಸೌಂಡ್ ಏನೋ ಬಂದಿಲ್ಲ, ನಿಮ್ ಕಡೆ ಹೆಂಗ್ ಬಂದ ಸೌಂಡ್?
ಕಂಡ್ರಾಪಟಿ ಮಳೆ ಹೊಡಿತಲ್ರಿ ಸಾವ್ಕಾರ. ನಾನು ಹೇಳ್ತಂತ್ರ ಹೊಟ್ಟೆ ಹೊರಗೆ ಕಾಲು ಇಡಪ್ಲೇ ಇಲ್ರಿ.
ಇಡಾಪ್ಲಿಲ್ಲ ಕಾಲ್ ಹೊಟ್ಟೆ.
ಹೊಟ್ಟೆ ಕಡ್ಲಿಕ್ಕೆ ಹೋಗ್ಬೇಡ್ರಿ ನೀವು, ನಡ್ರಿ ನೀವು.
ಏ ಗಂಗ್ಯಾ, ಏನು?
ಬೇಕಾದ್ರೆ ನಾ ಬರ್ತೀನಿ ರೀ. ನಾನು ಕರ್ಕೊಂಡ್ ನಡ್ರಿ. ನಾನು ಹೆಂಡ್ತಿ ಹೊಟ್ಟೆ ಬರೋದಿಲ್ರಿ, ಕೆಸರಾಗ ಹೊಟ್ಟೆ ಕಾಲು ಇಡಲ್ರಿ ಏಕಿ.
ನಿನ್ ಮೋತ್ ಯಾಕೆ ಹಿಂಗಾಗ್ಯದ?
ಮಳೆ ಆಗಿರಿ.
ಮಳಿ ಆಗ ನಿನ್ ಮೋತ್ ಹಿಂಗಾಕದ?
ಹ್ಞೂ ರೀ.
ಸರಿ, ನೀನ್ ಏನ್ ಹೇಳ ಕರಿಯಕಿನ ಹೊರಗೆ ಕಡೆ.
ಏ ಸಾವ್ಕಾರ ಹೋರಿ ನೀವು.
ಸರಿ, ನೀನ್ ಏನ್ ತೆಲ್ದಾಳ?
ಏ ರಂಗು, ಏ ಬಾರಿ ನೀವು ಹೊರಗ್ ಬಾ.
ಆಕಿನ್ ನಂಬಿ ನಾನ್ ನೀನ್ ಇಟ್ಕೊಂಡಿನಿ.
ಏ ನನಗೆ ಹೊಟ್ಟೆ ಇಟ್ಕೊಳಕ್ ಹೋಗ್ಬೇಡ್ರಿ ನೀವು.
ನೀನ್ ಹೆಂಡತಿನ ಇಟ್ಕೊಲ್ ಏನಾಯ್ತ?
ಇಬ್ರು ಕೂಡ ಇಟ್ಕೋರಿ. ಹಾ ಯಾಕ ಇಬ್ರು ಕೂಡ ಜೀತಾವ ಅದೇ ಅಲ್ಲಿ ನಿಂಬಲ್ಲಿ.
ಏನು ಎಲ್ದಾಳಕಿ? ನೀನ್ ಹೆಂಡ್ತಿ ಎಲ್ದಾಳ?
ಏ ಬಾ ಬಾ, ಇಲ್ಲೇ ಅದಾವ ನೋಡ್ರಿ.
ಏ ಹ್ಯಾಂಗವ ರಂಗವ್ವ, ಏನಿದೆ ಕೆಲಸ ನಿಮ್ಮದ? 3 ದಿನ ಆಯ್ತು ಬಂದಿಲ್ಲ ಮನೆಗೆ ಇಲ್ಲಿ.
ಅವನ್ ಬಿಡ್ರಿ, ನಾ ಬರ್ತೀನಿ ನೋಡ್ರಿ.
ಏ ಕುಡೊಂದ್ ಎಂಟು ಹೊಳ್ಳತ್ತ ಕೆಸರಾತವ ಕಾಲ, ಹೊಟ್ಟೆ ಹೊಲಕ್ ಹೋಗ್ಬೇಡ ನೀ.
ಆಳಕಿನ್ ಕೆಸರು ಬಾ.
ಓ ಸಾವ್ಕಾರ, ನೀವು ಕೆಲ್ಸಕ್ಕೆ ಯಾರಿಗೆ ಇಟ್ಕೊಂಡಿರಿ ನೀವು ಹೆಚ್ಚಿಗೆ?
ನೋಡು, ನಿನ್ ಮೋತಿ ನೋಡಿ ನಾ ಇಟ್ಕೊಂಡಿಲ್ಲ, ಅಕ್ಕಿನ್ ನೋಡಿ ಇಟ್ಕೊಂಡಿನ ನಾ ಆಕಿನ.
ಏ ನೀ ಹೋತೆ, ನೀ ಹೋತಿ, ನೀ ಹೋತೇನು?
ಹ್ಯಾಂಗ್ ಮಾಡಿರಿ ಸಾವ್ಕಾರ?
ಅಲ್ಲ ಏನತ್ ಮಾತ್ ಮಾತಾಡ್ಲತ್ತಿದ್ನಿ? ನಿನ್ನ ಗಂಡ ಸಾವ್ಕಾರ ನಾ ಕೊಡೊಂದ್ ಹೊಳ್ಳತ್ತ ಹೋತೀನಿ ಅಂತ ಹೇಳಿ ಅವ್ನ್ ಬೆನ್ ಹತ್ತಲತ್ತೀನಿ ನೀ ಮನ್ಯಾಗ.
ಏ ಬಿಡ ಸರಿ.
ವಾ ನೋಡು,
ಒಂದ್ ವರಸ ಆಯ್ತು ಗೌಡ್ರ ನನಗ್ ಇಲ್ಲ ತಕ ಕೆಲ್ಸ ಹೋದ್ರ ಆಯ್ತು, ಇರ್ಲಿಕ್ಕಂದ್ರ ಆಯ್ತು. ಮನ್ಯಾಗ ನಾನು ಏನು ಅಂದಿಲ್ಲ. ಇಟ್ಟು ದಿನ ಎಲ್ಲಿ ಹೋಗಿದ್ನಿ? ಒಂದ್ ವರಸ ಆಯ್ತು ಬಿಟ್ಟು ಹೋಗಿದ್ದಲ್ಲ, ಈಗ ಬಂದ ನಾನು ಅಲ್ಲಾಡ್ಸ್ಕೊ. ನಡ ನಡ್ರಿ ಗೌಡ ಹೋಗುನು.
ವಾ.
ಏನ ಹೇಳೋದ್ ಮಾತ್ ಕೇಳ. ಓ ಗೌಡ್ರ, ಗುರು ಗಂಡ ಹೆಂಡ್ತಿ ಈಗ 3 ದಿವಸ ಚಂದ ಅದೇವ್ರಿ. ಬರ್ರ ಮಳಿ ಆಗ್ಯದ, ನಾ ರೀ ನಿಂತ್ ಹೊಯ್ಕೊಲ್ರಿ.
ಇವತ್ತೇ ಆಗ್ಯದ ಮಳಿ ನಿನಗ?
3 ದಿವಸ ಆಯ್ತ್ರಿ ಮಳೆ ಆಗಿ, ನಾ ಎಂದ ಬಂದಿನಲ್ರಿ, ಮತ್ ಮಳಿ ಚಾಲೂನೇ ರೀ.
ಇರ್ಲಿ ಬಿಡು, ಒಂದ್ ಕೆಲಸ ಮಾಡ್ರಿ ನೀವು.
ಮತ್ ಕೆಲ್ಸ ಹೆಂಗ್ ಮಾಡ್ಬೇಕ್ರಿ ನಾವು ಮಳೆ ಆದ್ರ? ಏ ನೀ ಹೊಟ್ಟೆ ಒಳ ನಿನ್ನಿ, ಒಳ ಒಳ ನಿನ್ನಿ.
ನಿನ್ನ ಮಾತು ಕೇಳಿ ನಾ ಒಳಗ್ ಬರಲ್ಲ.
ಸುಮ್ ಕುಂದ್ರು.
ಗೌಡ್ರ ನಾನು ಇಟ್ಕೊಂಡಾರ, ನಾ ಗೌಡ್ರ ಮಾತೇ ಕೇಳಾಕಿ.
ಹೋಗ್ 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 ಗೌಡ್ರ ಜೋಡಿ ಹೋಗ್.
ಇಟ್ಕೊಂಡ ಅಂದ್ರ ಪಾಪ ನಮ್ ಹೊಟ್ಟೆಗೆ ಬಟ್ಟೆಗೆ ಮತ್ತೆ ಕೆಲ್ಸ ಕೊಟ್ಟಾರ ಹೊಲ್ದಾಗ.
ಏ ಹೋಗ, ನೀ ಮಾಡ ಹೋಗ್ ಕೆಲ್ಸ, ನೀ ಹೋಗ್ ಮಾಡು ಕೆಲ್ಸ ಮಾಡ ಹೋಗ್ ನೀ.
ನೀ ಏನ್ ಮಾಡಿದಿ? ಹಂಗಂದ್ರ ಅಡ್ವಾನ್ಸ್ ತಗೊಂಡಿದ್ದು ಎಲ್ಲ ವಾಪಸ್ ಕೊಡವ್ರಿಗೆ.
ಕೇಳತ್ತೇಳ ಮೊಮ್ಮಗ ನೀ ನನಗ ಕೇಳತ್ತೇಳ.
ಯಾಕ ಯಾಕ ಅವ್ರ ಕಡೆ ಇಸ್ಕೊಂಡ್ ದಾರು ಕುಡಿದು ಚಕ ಆಡುದು ತಿರ್ಗಾಡಿಲ್ಲ, ಅವಾಗೆಲ್ಲ ಹೋಯ್ತೇನ?
ಏನ್ ನಿನಗ್ ಠೊಳ್ಳ ಅನ್ಸಂದೇನ ಸಾವ್ಕಾರಕ್ ಠೊಳ್ಳ ಅನ್ಸಂದೆ?
ಯಾಕ ನೀ ಜಾಸ್ತಿ ಮಾತಾಡ ಹೋಗ್ಬೇಡ, ಸಾವ್ಕಾರನ ಠೊಳ ಅನಸ್ತಾನ. ಮತ್ ಬಿಟ್ಟು ಹೋಗಿ ಮತ್ತ ಸುಮ್ ಇರು, ಸುಮ್ ಅದೇ ಸುಮ್ ಇರು.
ಹೋಗ್ ಹೋಗ್ ನೀ ಹೋಗ್.
ನಡೆ ನಡೆ.
ಸಾವ್ಕಾರ, ನಾ ಹೆಂಡ್ತಿ ಕೈ ಕೊಟ್ಟಿರಲ್ಲ ನೀವು, ಒಯ್ರಿ ಆಕಿಗೆ ಒಯ್ರಿ, ತೊಗೊಂಡ್ ಹೋಗ್ರಿ. ನಾನು ಏನ್ರಿ ಕೇಳದ್ರಿ ನಿಮಗ್ ಕಾಲ್ ಮಾರಿ ಕಾವ್ ಹಾಕಿ ಹೊಡಿತೀನಿ ಮತ್ತೆ ಹೇಳ್ತೀನಿ ನಾ.
ಯಾಕೋ ಗಂಗೆ ಬಾಳ ಮಾತಾಡತ್ತಿಲ್ಲ.
ಏನ್ರಿ ನಾನು ಹೆಂಡ್ತಿಗೆ ಇಟ್ಕೊಂಡಿನತ್ತೀರಿ, ಇಟ್ಕೊಂಡಿರಲ್ಲ.
ಹಿಂಗೆ ನೋಡ್ರಿ ಗೌಡ್ರಿ, ಬರೇ ನಿಮ್ ಮ್ಯಾಲ ಸಂಶಯ ಪಡ್ತಾನ್ರಿ ಅವ.
ಏ ಗಂಗ್ಯಾ, ನಾ ಏನದೀನಿ ಗೊತ್ತಾ ನಿನಗ?
ಏ ನೀವ್ ಏನ್ ಹೇಳ್ರಿ, ನನಗೆ ತೊಗೊಂಡ್ ಮಾಡೋದೇನದ? ಏ ನೀ ಏನ್ ಮಾತಾಡ್ದಿ?
ಈ ಕುಡುದ್ ನಿಶಾ ಒಳಗ್ ಏನೇನೋ ಹೇಳ್ಬೇಡ, ಅವ್ರು ಆ ತರ ಇಲ್ಲ. ನಮ್ಮ ಮೇಲೆ ಯಾಕೆ ಸಂಶಯ ಪಡ್ತೀನಿ ನೀನ? ಗೌಡ್ರ ಮೇಲೆ ಹೋಗಿ ಸಂಶಯ ಪಡ್ತೀನಿ ನೀನ?
ಏ ಹೋಗ, ನೀ ಹೋಗ.
ಏನು ಗೌಡ ಅಂದ್ರೆ ಕಿಮ್ಮತ್ತಿಲ್ಲ? ಗೌಡ ಅಂದ್ರೆ ಏನು, ಏನಂದ್ರ ಗೌಡ ಗೊತ್ತದ ನಿನಗ ಒಂದ್ ಸ್ವಲ್ಪ ರೇ?
ಗೌಡ್ರ, ಈಗ ನನ್ನ ಕೈ ಕೊಟ್ರಿ ನೀವು, ಯಾರ ಕೈ ಕೊಟ್ರಿ?
ಅದು ನನಗೇನು ಗೊತ್ತಿಲ್ಲ. ನೀನ್ ಏನ್ರಿ ಬಂದ್ ಮಾಡ್ಲಕ, ನೀರೇ ಬಂದ್ ಮಾಡ್ಲಕ, ಕೆಲಸ ಮಾಡ್ರಿ ಮೊದಲ.
ಆಯ್ತಾಯ್ತು ಹೋರಿ, ನಾ ಮಕ್ಕೋತೆ ನೋಡ್ರಿ.
ಅಲ್ಲೇನ್ ಮನ್ಕೋತಿ ನೋಡುವ ರಂಗು ಅಂತ ಮಾತಾಡಕ್ ಹೋಗ್ಬೇಡೇನ. ಅಲ್ಲಿ ಗಂಡಸರು ಬೇಕ, ಹೆಣ್ಮಕ್ಳು ಎದಕ್ಕೂ ಹತ್ತಂಗಿಲ್ಲ ನನಗ ಕೆಲ್ಸಕ್ಕ.
ಮತ್ ಏನ್ ಮಾಡ್ರಿ ಗೌಡ್ರೆ ಹೇಳ್ರಿ, ದಿನ ಇದೇ ಐತ್ರಿ ಒಂದು.
ಇರ್ಲಿ ಬಿಡು, ಏನ ಮಾಡೋದ್ ಮಾಡ್ಯಾನವ, ಯಾರ್ ಮಂದಿ ಮಾಡೋದ್ ಮಾಡ್ಯಾನೇನವ ನಿನಗ? ಹುಚ್ಚದೆ ಶಾಣೆ ಇದೀನಿ.
ನನಗಂತ್ರ ಸಾಕ್ ಸಾಕಾಗಿದ್ರಿ ಗೌಡ್ರೆ, ನೀವ್ ಏನ್ ಹೇಳ್ತೀರಿ ಹೇಳ್ರಿ ಅವನಿಗೆ, ನೀವೇ ಬುದ್ಧಿ ಮಾತ್ ಹೇಳ್ರಿ.
ಏ ಗಂಗೆ, ಏ ಗಂಗೆ, ಏ ಹೊರಗ್ ಬಾರೋಲೆ.
ಮತ್ ಕರ್ಲಿ ತಾಯಿ ಮೊಮ್ಮಗ, ನಾ ಇಲ್ಲಿ ನಿನ್ ಕೆಲ್ಸ ಏನ್ ಇರ್ತಿರ್ಬೇಕು. ಒಯ್ ಒಯ್ ಒಯ್, ಹೋಗು ಹೋಗು, ಬಡ್ದ ಆಗೋದಿಲ್ಲ ನನಗೆ. ಯಾರು ಬೇಕಾದವ್ರು ಬರ್ಲಿ. ಈಕಿ ನೋಡು ಪುಸ್ತಕನೇ ಹೊಂಟಾಳ ಅವನ್ ಜೋಡಿ. ಹೋಗ್ ಹೋಗು, ನಿಂದು ಆದ. ನೀನು ಇಲ್ಲಿದ್ ಒಯ್ದ ಬ್ಯಾರೆ ಕಡೆ ಇಟ್ಟು ಅವ ಮಾಡ್ತೀನಿ ಬರಬ್ಬರಿ. ಅಲ್ಲ ಬರದೇ 3 ದಿವಸ ಆಯ್ತು ಬಂದ, ಮಳಿ ಆಗ್ಯದ, ಕೆಲ್ಸಕ್ಕೆ ಬಾತ್ ನೀರ್ ಕರಿತಿ. ಹಸಿಯ ಕೆಲ್ಸ ಹೆಂಗ್ ಮಾಡೋದು ಗೊತ್ತಾಗಲ್ಲ ನಿನಗ ತಿಳಿಯಲ್ಲ. ಈಗ ಅವ್ನು ಬರ್ನ ಪುಸ್ತಕನೇ ಹೊಂಟಾಳ ಕೆಲ್ಸಕ್ಕ. ಹೋಗ್ ಹೋಗು, ಅವನ್ ಜೋಡಿ ಮಾಡು, ನಾ ಬರೋದಿಲ್ಲ. ಓ ಬರದಾಗಲ್ರಿ
ಏ ಬಾರು, ಏನ್ ವಿಚಾರ ಮಾಡತ್ತಿ? ಹ್ಯಾಂಗ ಹೋಗಂಗೆ ನೀನ್ ತಿಳಿತದ?
ಸಾವ್ಕಾರ. ನಾ ಒಂದೇ ಮಾತಾಡವ, ಒಂದೇ ತರ ಮಾತಾಡವ.
ಆಯ್ತ ಹೇಳ, ಒಂದ್ರಿ ಮಾತಾಡಿ ಎರಡ್ರಿ ಮಾತಾಡಿ ನಡಿಯಲ್ಲಿ.
ಹಾ
ಏ ಬಾರವಾ, ಯಾರ್ದ ಹಿಂಗ್ ಮಾಡಿ ಅಬ್ರು ಕಳೆದ್ರಿ ನೀವು?
ಒಬ್ರು ಇದ್ರಲ್ಲ ನಿಮಗ.
ಏನು ಗಂಗೆ,
ಏ ನಡ್ರಿ ಸುಮ್ಮನೆ ನಮ್ಮ. ಏ ನಡಿ ನಡಿ ಸಾವ್ಕಾರ ನೋಡಿ ನಡಿ, ನಿನಗ ಕೊಳ್ಳ ಅನ್ಸ್ತೇನೆ ನಡಿ.
ನೀ ನೋಡಿ
ನಾಟಕ ಮಾಡತ್ತೀನಿ ನಾವು. ಬಾಗಲಾರಿ ಹಾಕ, ಬಾಗಲಾರಿ ಹಾಕು. ಸಾವ್ಕಾರ ಬರ್ನ ಪುಸ್ತಕನೇ ಹೊಂಟಿದಾರ.
ನನಗ್ ನಡಿ ಅಂತ ಹೇಳಿರ್ಲ, ನೀವ್ ಮುಚ್ಚ ಬರ್ರಿ ಬಾಕ್ಲ.
ಹಾ ನಡಿ ನಡಿ.
ಏನ್ ಹುಚ್ಚದನವ ನಿನ್ ಗಂಡ?
ಏನಾಯ್ತ್ರಿ?
ಏನಿರೋಪ್ಪ ನಡಿ, ಅದು ಪೈಪ್ ಜೋಡಿಸಿ ಅದಕ್ಕೆ ಏನೈತಿ, ಅವ್ ನೀರಿಟ್ಟು ಹೊರಗ್ ಹಾಕೋನತ್ತ ಸಿಕ್ಕಂಗ ನೀರ್ ಇರ್ತಾವ ಹೊಲ್ದಾಗ.
ನಾ ಏನ್ ಮಾಡ್ರಿ, ಮಳಿನೇ ಮ್ಯಾಗ ಹಂಗ ಆಲತ್ತವ. ನಾ ಏನ್ ಮಾಡಿ, ನಾನೇ 3 ದಿವಸ ಆಯ್ತು ಹೊಯ್ಕೊಲತ್ತೀನಿ. ನಡ್ರಿ.
ಹೇಳುವ.
ಏ ಏನಂತ ಸಾವ್ಕಾರ ನಿನಗ?
ಏನೋ ಒಂದಿಲ್ಲ ನಡಿ.
ಅಲ್ಲೋ ಗಂಗೆ, ಎಮ್ಮಿ ಬೆದಿಗ್ ಬಂದ್ 3 ದಿನ ಆಯ್ತು.
ನಾ ಏನ್ ಮಾಡ್ರಿ? ನಾ ಏನ್ ಮಾಡ್ಲಿ? ಅದು ಬೆದಿಗೆ ಬಂದದ, ನಾ ಏನ್ ಮಾಡ್ಬೇಕು?
ನಿನಗ್ ಕಟ್ಟಲ್ಲತ್ತಿಲ್ಲೋ, ಅಲ್ಲಿ ಒಯ್ ಯಾರಿಗ್ರಿ ಹೇಳ್ಬೇಕಿಲ್ಲ.
ಹಾ, ಮತ್ ಕಟ್ಟಿನಲ್ರಿ ಸಾವ್ಕಾರ.
ಹಂಗಲ್ಲ ಕೊಟ್ಟದು.
ಹಾ,
ಏನು ಹುಚ್ಚ ಏನು ಹೇ, ನೀ ಉಪಯೋಗ ಇಲ್ಲಪ್ಪ ಮನುಷ್ಯನೇ.
ಮತ್ ಏನ್ ಮಾಡ್ಬೇಕ್ರಿ?
3 ದಿನ ಆಯ್ತು ಒದರ್ಲತ್ತದ ಅದು ನೋಡು, ಹೆಂಗ್ ಮಾಡ್ತದ ನೋಡೋದು ಸ್ವಲ್ಪ ರೇ.
ಏ ನೀವು ಕಟ್ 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 ಒಯ್ದಂದ್ರಲ್ರಿ, ತಂದ್ ಕಟ್ಟೇನ್ರಿ ಇಲ್ಲಿ.
ಹೊರಗೆ ಹೊರಗೆ ಕಟ್ಟಿ ಬಿಡದ.
ಮತ್ ನಾ ಏನ್ ಮಾಡ್ರಿ?
ಏ ರಂಗವ್ವ, ಹೇಳು ಒಂದ್ ಸ್ವಲ್ಪ ಅವ್ನಿಗೆ ತಿಳಿಸಿ ನೀರೇ.
ಏ ಎಮ್ಮೆ ಕಟ್ ಅಂದಿದ್ದೀನಿ,
ಕಟ್ಟಂದೇನಿ.
ಮತ್ ಕಟ್ಟಿಲ್ಲ.
ಅದು ಆ ಕಟ್ಟದ್ ಹೇಳತಿಲ್ಲ, ನಿನಗ್ ಗೊತ್ತಿದ್ರ ತಾನೇ.
ಹಾ,
ನಡಿ.
ನಡಿ ನಡಿ. ಏ ಏನ್ ನೀವು ಮಾತಾಡ್ತೀರ, ನಾನು ಹೊಟ್ಟೆ ತಿಳಿಯಲ್ಲ ಇಬ್ಬರದು.
ಬಾ ಶಾಣಿದೆ, ಹೇಳ್ತೀನಿ ಅವ್ನಿಗೆ ಮುಂಜಾನೆ ಎದ್ದು ನಾ ಮತ್ತ ಬನ್ನಿಗ್ರೆ.
ರುದ್ರ ಸಾವ್ಕಾರ ಒಂದ್ ಎಲ್ಲಿ ಹೋಗ್ಯಾನ? ಫೋನ್ ಎತ್ತಲಾಗ್ಯಾನ. ಗೊಬ್ಬರ ತಂದ್ ನಮ್ಮ ಮನಿ ಮುಂದೆ ಹೋಗಾರ ಅದ ನೀವು ನೋಡ್ಬೇಕು. ಓ ರುದ್ರ ಸಾವ್ಕಾರ, ಎಲ್ಲಿದ್ರಿ? ಏನ್ ಮಾಡತ್ತೀರಿ? ಫೋನ್ ಎತ್ತಲಾಗಿರಲ್ಲ, ಬರ್ರಿ ಅಂದ್ರ ಹೊರಗ.
ಏನಾಯ್ತ್ರಿ? ನಿಮ್ ಸಾವ್ಕಾರ ಇಲ್ರಿ,
ಎಲ್ಲಿ ಹೋಗ್ಯಾರ್ರಿ?
ಆ ಕಡೆ ಹೋಗ್ತೀನಂತ ಹೋಗ್ಯಾರ್ರಿ.
ಹೌನ್ರ, ಅದೇ ಗೊಬ್ಬರ ತಂದ್ ಹೋಗದಾರಿ ಮನಿ ಮುಂದ.
ಏನೈತ್ರಿ ಕೆಲಸ?
ಮತ್ತ ಒಯ್ಯೋರೆಲ್ಲ ಫೋನ್ ಎತ್ತಲಾಗ್ಯಾರ ಸಾವ್ಕಾರ.
ಫೋನ್ ಎತ್ತತಿಲ್ರಿ?
ಹಾ, ಅದು ಹೋಲ್ ಬಿಡ್ರಿ, ನೀವ್ ಯಾಕೆ ಇಟ್ಟು ಮೆತ್ತಗಿರಿ?
ಏನ್ ಮಾಡೋದ್ರಿ, ರಾತ್ರಿ ಬೆಳಗಾನ ಬಡ್ದಾನ್ರಿ.
ಅಲ್ಲ, ಈ ನಮೂನಿ ಬಡ್ದಾನ್ರಿ ನಿಮಗ? ಎಂತ ಬಂಗಾರ ಅಂತ ಹೇಳ್ತಿದ್ದೀರಿ. ನೋಡ್ರಿ ನೋಡ್ರಿ, ಯಾ ನಮೂನಿ ಆಗ್ಯದ ಮೋತಿ, ಈ ನಮೂನಿ ಬಡ್ದಾನ್ರಿ ನಿಮಗ?
ಏನ್ ಮಾಡೋದ್ರಿ, ನನ್ ಗಂಡೆ ಅಂತ ಅದಾನ್ರಿ. ಬೆಳತನ ಬಡ್ದಾನ್ರಿ, ರಗತ್ ಬರಂಗ ಮೂಗನ್ಯಾಗ ಕಣ್ಣಾಗ ಕೂಡೆ ಬಂದೈತ್ರಿ.
ಅಲ್ವಾ, ರಗತ್ ಬರಂಗ್ ಬಡ್ದಾನ. ನನಗ್ ವಿಚಿತ್ರ ಆಯ್ತಲ್ಲ ಇದು ಕೇಳಿ, ಇಂಥದ್ದೆಂದೂ ಕೇಳಿಲ್ಲ ಅಣ್ಣ.
ಏನ್ ಮಾಡೋದ್ ಬಿಡ್ರಿ, ನನ್ ಹಣಿಬಾರಿ ಅಂತದೈತ್ರಿ. ಯಾಕಂದ್ರ ಮೆಚ್ಚ ಬಂದಿದ್ದಕ್ಕೂ ಉಣ್ಬೇಕಲ್ರಿ. ನನ್ ಪಾಲಿಗ್ ಬಂದಿದ್ ನಾ ಉಣ್ತೀನ್ರಿ. ಹಾ ಬಂದ್ ನೋಡ್ರಿ, ನಾ ಹೋಲ್ರಿ ಒಳಗ.
ಬಂದ ಆಯ್ತಾಯ್ತು ಹೋರಿ.
ಹೊರಗ್ ಬಂದ್ ನಿಂತಿದ್ ನೋಡ್ರ ಮತ್ ಒಳಗೆ ಬಂದ್ ಗುಮ್ತಾನ್ರಿ ನನಗ.
ಆಯ್ತಾಯ್ತು, ಒಳಗ್ ಹೋರಿ ನೀವು.
ನೀವ್ ಮಾತಾಡ್ರಿ, ನೀವ್ ಮಾತಾಡ್ರಿ.
ಹಾ, ಒಳಗ್ ಹೋರಿ.
ಏನು ಗಂಗೆ ಹೆಜ್ಜಿನ ಕಿತ್ತವಲಾಗ್ಯಾವಲ್ಲ.
ಏನ್ ಹುಚ್ಚಿದಿರಿ ಸಾವ್ಕಾರ, 3 ದಿವಸ ಆಯ್ತು. ನಾನು ಒಂದೊಂದೇ ಹೆಜ್ಜೆ ಇಟ್ಕೊತ ಹೊಂಟೀನಿ. ನೀವ್ ಹೇಳಿದ್ರೆ ಹೊಟ್ಟೆ ಕೇಳಕ್ ತಯಾರಿಲ್ರಿ. ನಡಿ ಹೊಲಕ್, ನಡಿ ಹೊಲಕ್, ಏನ್ ಮಾಡೋದು ಇಂಥ ರಾಡ್ಯಾಗ?
ಹೌದ್ ಬಿಡು, ರಾಡಿನ ಬಾಳ ಆಗೈತಿ.
ಅದಕ್ ನಾವ್ ಸುಮ್ಮ ಇಬ್ರು ಹೋತೇವ್ರಿ ಮನಿಗೆ.
ಮನಿಗ್ ಬೇಡಪ್ಪ, ಸ್ವಲ್ಪ ನನ್ನ ಹೆಂಡತಿಗೆ ಸ್ವಲ್ಪ ಏನ್ರ ಮಾಡಿ ಮಾತಾಡಿಸಿ ಹೋಗತ್ರ ಬರ್ರಿ ಒಂದ್ ಎರಡು.
ನಡ್ರಿ ನಡ್ರಿ. ಯಾಕೆ ಬಂದನ್ರಿ?
ಬರ್ರಿ ಅವ್ರು ರುದ್ರ ಸಾವ್ಕಾರ. ಮತ್ತ ಗೊಬ್ಬರ ಮನ್ಯಾಗ ಬಿದ್ದೈತಿ, ಮತ್ ಯಾವಾಗ ತಂದ್ ಹಾಕೋರು?
ಯಾಕ? ಏ ಗೊಬ್ಬರದ ಹೋಲ್ ಬಿಡು, ಅದು ಇದು ಗೊಬ್ಬರದ ಹೋಲ್ ಬಿಡು ಅತ್ತ ನೋಡ. ಒಯ್ದ ಕಸಿಂದ ನಾಳೆಗೆ ಹೊಕ್ಕೋ ಅದನ್ನ ಮನ್ಯಾಗಿಲ್ಲ, ಇವತ್ತರಿಗೆ ಸುಟಿ ಇದ್ರ ಮಾಡ್ಕೋ ಅದನ್ನ.
ಹುಚ್ಚಿದ್ರಿ, ಶಾಣೆ ಇದ್ರಿ ಸಾವ್ಕಾರ. ಮನ್ಯಾಗಿನ ಗೊಬ್ಬರ ತಂದ್ ನಾ ಎಲ್ಲಿ ಇಟ್ಕೋಬೇಕ್ರಿ? ಏನ್ ಮಳೆ ಹೋಗಿಲ್ರಿ?
ಹೊಳೆ ಹೋಗಿ ಬಿಡಪ್ಪ, ತಂದ್ ಬೆಚ್ಚಗೆ ಇಟ್ಕೋ.
ಎಲ್ಲಿ ಅದ್ರಿ? ಇರೋದೇ ಒಂದ್ ಕೋಲಿ ಅದ, ಇಬ್ರು ಕಾಣ್ಯಾಡಿ ಚಂದ ಇದೇವ್.
ರುದ್ರ, ಅದು ಹೋಲ್ ಬಿಡು, ಹೆಂಡತಿಗೆ ರಗತ್ ಬರಂಗ್ ಬರ್ದಿಯಲ್ಲ, ಏನಾಯ್ತು?
ಹಾ ಸಾವ್ಕಾರ, ಸಾವ್ಕಾರ್ತಿಗೆ ರಗತ್ ಬರಂಗ್ ಬಡ್ದಿರಿ. ನಾನು ಹೆಂಡ್ತಿ ಕೇಳ್ರಿ, ನಾನು ಬಡ್ದೀನಿ ನಿನ್ನೆ. ಏ ಹ್ಯಾಂಗ ನಾ ಹೆಂಗ್ ಬಡ್ದೀನಿ?
ಏ ನೀನ್ ಆತ್ರ ಬಿಡ್ತಿ ಬಿಡು, ನಿನ್ ಕೈಲಿ ಏನಾಗ್ತೈತಿ?
ಹಾ ನೋಡ್ರಿ ಸಾವ್ಕಾರ, ನಾ ಬಡ್ದು ಹೊಟ್ಟೆ ಮನ್ಸಿಗಿಲ್ರಿ. ಹ್ಯಾಂಗರಿ ಬಿಡ್ಬೇಕ್ರಿ, ನೀವು ಬಡ್ದಂಗೆ ಬಡಿಬೇಕಾಗೈತಿ. ಅವಾಗ ಬುದ್ಧಿ ಬರ್ತಿದ್ ನನಗ. ನಿನಗ ರಗತ್ ಬರಂಗೆ ಬಡಿತೀನಿ. ಹಾ
ಕಂಡಿನ ಹೋಗು. ಹೌದ್ರಿ ಸಾವ್ಕಾರೆ, ಸಾವ್ಕಾರ್ತಿ ಹೊಡೆದ್ರಿ ನೀವು ರಗತ್ ಬರುವಂಗ?
ಸುಮ್ ಕುಂದ್ರು. ನೀ ಏನು? ಏ ನೀ ಏನು? ಏ ನೀ ಏನು? ನಿಮ್ ಹೆಂಡ್ರಿಗೆ ಎಂದು ಬಡ್ದಿಲ್ಲ ನೀವು?
ಏ ನಿಮ್ಮಂಗ್ ಮಾಡಿಲ್ಲ ಹೇಳ್ರಿ ರುದ್ರಪ್ಪ ಸಾವ್ಕಾರ ನಾವು.
ಏ ಏನ್ ಮಾತಾಡ್ತೀವೋ ಮಾರ ನೀ?
ತೀರಾ ಹಂಗ್ರಿ.
ನಿಂದ ಏನ್ ಗೊಬ್ಬರ ಇದ್ದಿದ್ದು? ಏ
ಓ ಸಾವ್ಕಾರ, ನಮ್ಮ ಕೆಲಸ ಎಟ್ಟು ಅಟ್ಟೆ ಮಾಡೋರು ನಾವು. ನಾವಿಬ್ರು ಗಂಡ ಹೆಂಡತಿ ಬಿಡೋಲೆ ಅಕ್ಕ ಬಿಡೋಲೆ ಅಕ್ಕ. ನಮ್ ಚಿಂತೆ ನೀವ್ ಯಾಕೆ ಮಾಡ್ತೀರಿ? ನಿಮ್ಮದು ಊರ್ ಚಿಂತೆ ಮಾಡತ್ತಾರ ನೋಡ್ರಿ ಮಂದಿ, ಊರಾಗಿಂದೆಲ್ಲ ಚಿಂತೆ ಮಾಡತ್ತಾರ. ನಿಮ್ಮದ್ ಬಗೆಹರಿಸ್ಕೋರಿ.
ಮಾಡ್ಲೇಳ.
ಏ ಸಾವ್ಕಾರ ಕೇಳ್ತಿ ಕೊಡೊಂದ್ ಹೊಳ್ಳತ್ತ.
ಏ ರಾಜು, ಒಯ್ ಗಂಗ್ಯಾನ ಒಯ್ದು ಆ ಗೊಬ್ಬರ ತಂದ ಕಸಿಂದ ಆಚೆ ಕಡೆ ಇದ್ರಾಗ ಇಳಸಲ್ಲಿ ಕೊಡೋಂದಾಗೇನ.
ಹಾ. ಹಾ. ಆಯ್ತು ರುದ್ರಪ್ಪ, ನಡಿಯಪ್ಪ.
ಹಾ ಹೊಯ್ಕೋತ ಹೋಗಲ್ಲ.
ನಡಿ.
ಸಾವ್ಕಾರ ಏ ನೀ ಬರ್ತಿ ಏನ್ ಮಾಡ್ತೆ?
ಏ ಎಲ್ಲೇನ್ ಬರ್ತೀವೋ, ಒಂದ್ ಸ್ವಲ್ಪ ಸಮಾಧಾನ ಹೇಳೋಲ್ಲಿ ಗೊತ್ತದಿಲ್ಲ ನಿನಗ.
ಹಾ ಆಯ್ತು ಆಯ್ತ್ರಿ ಸಾವ್ಕಾರ, ಗೊಬ್ಬರ ತಂದು ಅಲ್ಲಿ ಹೇಳ್ತೀನಿ ನೋಡ್ರಿ.
ಬಾ ಬಾ.
ಅಲ್ಲೇ ಅಲ್ಲಿ ಇಳಸ್.
ಹಾ ಹಾ.
ಹಾ ನೋಡು ಮಗ ಮಾತು ಹೆಂಗ್ ಕೇಳದ ಈಗ.
ಸಾವ್ಕಾರ್ರೆ, ಸಾವ್ಕಾರ್ತಿ ಜೊತೆ ಸ್ವಲ್ಪ ಮಾತಾಡ್ತೀನಲ್ಲ, ನೋಡ್ತೀನ್ರಿ.
ಏ ವಾ, ನೀ ಏನ್ ಹುಚ್ಚದಿ, ಮತ್ತೇನಕ್ಕೆ ಕೂಡ ಮಾತಾಡ್ತಿ?
ತಡ್ರಿ ಸಾವ್ಕಾರ, ಸ್ವಲ್ಪ ಯಾಕೆ ಮಾತಾಡ್ತೀನ್ರಿ. ಸಾವ್ಕಾರ್ತಿ, ಸಾವ್ಕಾರ್ತಿರೇ,
ಏನಾಯ್ತ್ರಿ?
ಗೌಡ್ರ ನಿಮಗ್ ಬಡ್ದಾರ್ತ್ರಲ್ಲ ರೀ, ಎಲ್ಲೆಲ್ಲಿ ಬಡ್ದಾರ್ರಿ ಅದ ನೋಡಾಕಂತ ಕರ್ದೇವ್ರಿ.
ಏ ಬಾಯಿ ಹುಚ್ಚದಿ ಶಾಣಿದಿ, ಗೌಡ್ರ ಏನ್ ಬಡಿತಾರ? ನಡಿ, ನಿನ್ ಕೆಲ್ಸ ನೀನ್ ನೋಡ್ಕೊ ಹೋಗ. ಏ ಊರ್ ಮಂದಿ ಮುಂದೆಲ್ಲ ಬಡ್ದಿದ್ ಹೇಳತ್ತೇನೆ, ನಡಿ ಒಳಗ.
ತಡ್ರಲ್ಲ ರೀ ಗೌಡ್ರ, ಸ್ವಲ್ಪ ನೋಡ್ತೀನ್ರಿ ಎಲ್ಲಿ ಬಡ್ದಿರ ಅನ್ನೋದು.
ಏ ಏನ್ ಹುಚ್ಚದೆ ಬಾಯಿ ನೀ, ಹೋಗ ಗೊಬ್ಬರ ಇಳ್ಸ್ಕೊ ಹೋಗ, ನಡಿ ಒಳಗ. ಮಂದಿ ಮುಂದೆ ಹೇಳೋದ್ ಕಲ್ತೇನ ನಿನ್ನ ಒಳಗ ಒಯ್ದ ಗುಮ್ತೆ ನಡಿ, ಬಾಳ ಆಗ್ಯದ ನಿಂದ.
ಗೌಡ್ರೆ, ನೀವ್ ಹ್ಯಾಂಗ್ ಬಡ್ದಿರ ಅನ್ನೋದು ಸ್ವಲ್ಪ ಕೇಳ್ತೀನಲ್ಲ ರೀ.
ಏ ನಡಿ ಬಾಯಿ, ನಿಂದೇನ್ ಹೆಚ್ಚಿ.